ಈ ಒಂದು ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಕೃತ್ಯ ಹಗರಣ ಏನಿದೆ, ಪ್ರಪಂಚದಲ್ಲೇ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತೇಳಿ ನಾನಾದ್ರೂ ಕೂಡ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇಪ್ಪತ್ತಾರನೇ ತಾರೀಕು ಮೊದಲನೇ ಹಂತದ ಮತದಾನ. ಬಹುಶಃ ಅದಕ್ಕೆ ಮುಂಚಿತವಾಗಿ ಒಂದು ಎರಡು ಮೂರು ದಿವಸಗಳ ಮುಂಚೆ ಇದು ಎಲ್ಲೋ ಒಂದ್ ಕಡೆ ಹಾಸನದಲ್ಲಿ ಈ ಪೆನ್ ಡ್ರೈವ್ ಬಿಡುಗಡೆ ಆಗಿ ಅಲ್ಲಿಗೆ ಮಾತ್ರ ಚರ್ಚೆ ಸೀಮಿತವಾಗಿತ್ತು. ಮೊದಲನೇ ಹಂತದ ಮತದಾನ ಮುಗಿದ ನಂತರ ಇದು ಇಡೀ ರಾಜ್ಯವ್ಯಾಪಿ ಚರ್ಚೆಗೆ ಬಂತು. ಅದಾದ್ಮೇಲೆ ದೇಶವ್ಯಾಪಿ ಇಡೀ ಪ್ರಪಂಚದಾದ್ಯಂತ ನಾವು ಬೇರೆ ಬೇರೆ ದೇಶಗಳಲ್ಲಿ ಕೂಡ ಈ ಒಂದು ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಹಗರಣ ಏನ್ ನಡೆದಿದೆ ಇದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಚರ್ಚೆ ಮಾಡ್ತಕ್ಕಂಥದ್ದು ಮಾಧ್ಯಮದ ಮೂಲಕ ನಾವು ಕೂಡ ಎಲ್ಲ ನೋಡಿದ್ದೀವಿ. ಬಹುಶಃ ಈ ಒಂದು ಲೈಂಗಿಕ ದೌರ್ಜನ್ಯ ಮತ್ತು ಲೈಂಗಿಕ ಕೃತ್ಯ ಹಗರಣ ಏನಿದೆ, ಪ್ರಪಂಚದಲ್ಲೇ ಅತಿ ದೊಡ್ಡ ಲೈಂಗಿಕ ಹಗರಣ ಅಂತೇಳಿ ನಾನಾದ್ರೂ ಕೂಡ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅಷ್ಟು ದೊಡ್ಡ ಲೈಂಗಿಕ ಹಗರಣ ನಮ್ಮ ರಾಜ್ಯದಲ್ಲಿ ನಡೆದಂತ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತ ಸರ್ಕಾರ ಏನ್ ಮಾಡಬಹುದು ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡಿದಾಗ ರಾಜ್ಯ ಸರ್ಕಾರದ ಹಂತದಲ್ಲಿ ಒಂದು ಎಸ್ ಐ ಟಿಯನ್ನ ಮಾಡಿ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ಆ ತಂಡದಲ್ಲಿ ಸೇರಿಸಿ ಈ ತನಿಖೆಯನ್ನ ಪ್ರಾರಂಭ ಮಾಡಿದ್ರು. ಪ್ರಾರಂಭದ ಮೊದಲನೇ ದಿವಸ ಈ ಒಂದು ಲೈಂಗಿಕ ಹಗರಣ ಅಥವಾ ದೌರ್ಜನ್ಯ ಏನ್ ಹೇಳ್ತಿದ್ದೀವಿ ಅಥವಾ ಎಸ್ ಐ ಟಿಯ ನೇಮಕಾತಿ ಏನಾಗಿದೆ, ಇದರ ಬಗ್ಗೆ ಯಾವ ಪಕ್ಷದ ಸಂಸದರು ಈ ಲೈಂಗಿಕ ಹಗರಣದಲ್ಲಿ ಪಾಲ್ಗೊಂಡಿದ್ದಾರೆ ಆ ಪಕ್ಷದ ಅಧ್ಯಕ್ಷರಾಗಿ ಮಾನ್ಯ ಕುಮಾರಸ್ವಾಮಿಯವರು ಈ ಒಂದು ಎಸ್ ಐ ಟಿ ನೇಮಕಾತಿಯನ್ನ ಸ್ವಾಗತ ಮಾಡಿದರು. ಅದಾದ ನಂತರ ಈ ಹಗರಣದ ಬಗ್ಗೆ ಅವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು, ಖಂಡಿಸಿದ್ರು. ಉಪ್ಪು ತಿಂದವರು ನೀರು ಕುಡಿತಾರೆ ಅಂತ ಹೇಳಿದ್ರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಜ್ವಲ್ ರೇವಣ್ಣನಿಗೂ ನಮ್ಮ ಕುಟುಂಬಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ, ಆ ಕುಟುಂಬ ರೇವಣ್ಣನ ಕುಟುಂಬ ಬೇರೆ, ನಮ್ಮ ಕುಟುಂಬ ಬೇರೆ, ಇದಕ್ಕೆ ನಮ್ಮನ್ನ ನೀವು ತಗೊಂಡ್ಬರ್ಬೇಡಿ, ದೇವೇಗೌಡರನ್ನಾಗ್ಲಿ ನಮ್ಮನ್ನಾಗ್ಲಿ ಕೂಡ ಇದರ ಒಂದು ಹಗರಣಕ್ಕೆ ಸಿಲ್ಕ್ ಹಾಕಬೇಡಿ ಅಂತ ಕೂಡ ಮಾಧ್ಯಮದ ಮೂಲಕ ಅವ್ರು ಹೇಳಿದ್ದನ್ನ ನಾವು ನೀವೆಲ್ಲ ಕೂಡ ಸಾಕ್ಷೀಕರಿಸಿದ್ವಿ. ಅದೇ ರೀತಿ ಬಿಜೆಪಿಯವರು ಕೂಡ ಅದು ನಮ್ಮ ಪಕ್ಷಕ್ಕೆ ಸಂಬಂಧಿಸಿದಲ್ಲ, ಅದು ಜೆ ಡಿ ಎಸ್ ಪಕ್ಷದ ಒಬ್ಬ ಸಂಸದರು ಮಾಡಿದಂತ ಕೃತ್ಯ. ನಾವು ಇದನ್ನ ಯಾವತ್ತೂ ಕೂಡ ಇದಂತದನ್ನ ಪ್ರೋತ್ಸಾಹಿಸೋದಿಲ್ಲ, ಇದನ್ನ ನಾವು ಕೂಡ ಖಂಡಿಸ್ತೀವಿ. ಇದು ತನಿಖೆ ಆಗ್ಬೇಕು, ಇದರಿಂದ ತನಿಖೆಯಿಂದ ಸತ್ಯಾಂಶ ಹೊರಗೆ ಬರಬೇಕು ಅಂತ ಹೇಳಿದ್ರು. ಆಗ ನಾವು ಕೂಡ ಇಲ್ಲ, ಒಳ್ಳೆ ದಾರಿಯಲ್ಲಿ ಇವತ್ತು ಸಾಗ್ತಾ ಇದೆ, ಈ ರೀತಿಯ ಪ್ರಕರಣಗಳು ನಾವು ನೋಡ್ಲೇ ಇಲ್ಲ, ನಾವು ಕಂಡೇ ಇಲ್ಲ ಅಂತ ಒಂದು ಪ್ರಕರಣ ಆಗಿದೆ. ಇಂಥ ಸಂದರ್ಭದಲ್ಲಿ ಪಕ್ಷ, ಜಾತಿ, ಧರ್ಮ ಎಲ್ಲವನ್ನ ಹೊರಗಿಟ್ಟು ಒಂದು ನಿಷ್ಪಕ್ಷಪಾತವಂತ ತನಿಖೆ ಆಗ್ಬೇಕು ಅಂತೇಳಿ ಇವತ್ತು ವಿರೋಧ ಪಕ್ಷದವರು ಕೂಡ ಸ್ವಾಗತ ಮಾಡಿರೋದನ್ನ ನೋಡಿದ್ರೆ ಇದು ಸರಿದಾರಿಯಲ್ಲಿ ಹೋಗ್ಬೋದು ಅಂತೇಳಿ ನಾವೆಲ್ಲ ಕೂಡ ಭಾವಿಸ್ಕೊಂಡಿದ್ವಿ.